ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅಳಸಂದ್ರೆಕಾಯಿ ಮತ್ತು ಕುಂಬಳಕಾಯನ್ನು ಬಳಸಿ ಹಾಲು ಸಾಂಬಾರು, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡೋವಂತಹ ಸಾಂಬಾರಿದು. ಅವರೆಕಾಯಿ ಸೀಸನ್ ಬಂದಾಗ ಮತ್ತು ಅಳಸಂದ್ರೆಕಾಯಿ ಅವರೆಕಾಯನ್ನು ಹಾಕಿ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಅನ್ನ ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆಯೇ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ರೆಸಿಪಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅಳಸಂದ್ರೆ ಕಾಳನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ kg ಅಳಸಂದ್ರೆ ಕಾಯನ್ನು ಸುಲಿದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಒಂದು 4 ಆಗಷ್ಟು ಹಸಿಮೆಣಸಿಕಾಯಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಕಾಳು ಮುಳುಗುವಷ್ಟು ನೀರು ಹಾಕಿ ಒಂದು 2 ವಿಷಲ್ ತೆಗೆಸ್ಕೊಳ್ಳೋಣ. ಈಗ 2 ವಿಷಲ್ ಬರೋದ್ರೊಳಗೆ ಕುಂಬಳಕಾಯಿ ನೋಡ್ತಾ ಇರ್ಬೋದು ನೀವು, ಫುಲ್ಲು ಯೆಲ್ಲೋ ಕಲರ್ ಇದೆ. ಸ್ವಲ್ಪ ಬಲ್ತಿರೋ ಕಾಯನ್ನು ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಂತೂ ತುಂಬ ಮಾಡ್ತಾರೆ ಸಾಂಬಾರನ್ನು. ಒಂದು ಮೀಡಿಯಮ್ ಸೈಜಲ್ಲಿ ಪೀಸಸ್ಗಳನ್ನು ಮಾಡಿಕೊಂಡು ತೊಳೆದು ಇದನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ. ಕಾಳು ಜೊತೆ ಬೇಯಿಸ್ಕೊಂಬಿಟ್ರೆ ತುಂಬ ನುಣ್ಣ ಆಗಿಬಿಡುತ್ತೆ, ಅದರಿಂದ ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ. ಈಗ ಕುಕ್ಕರ್ ಇಟ್ಟು ಕಾಳನ್ನು ಸಹ ವಿಸಿಲ್ ಬರ್ತಾ ಇದೆ. ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋಂತಹ ಕುಂಬಳಕಾಯಿ ಪೀಸಸ್ಗಳನ್ನು ಹಾಕ್ಕೊಂಡು ಒಂದು 2 ಸೆಕೆಂಡು, ಒಂದು ಹುಕ್ಕಲು 2 ಹುಕ್ಕಲು ಬಂದರೆ ಸಾಕಾಗುತ್ತೆ, ಕುಂಬಳಕಾಯಿ ಚೆನ್ನಾಗಿ ಬೆಂದೋಗುತ್ತೆ. ಸೊ ಒಂದು ಮೀಡಿಯಮಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಕುಂಬಳಕಾಯಿ ಒಂದು ಮುಕ್ಕಾಲು ಭಾಗ ಬೆಂದ ಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಬಿಡೋಣ. ಆ ಕುಂಬಳಕಾಯಿ ಚೆನ್ನಾಗಿ ಉಪ್ಪನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈಗ ಕಾಳನ್ನು ಸಹ ಬೆಂದಿದೆ, ಹಳಸಂದ್ರೆ ಕಾಳು ಹಾಗೆಯೇ ನೋಡ್ತಾ ಇರ್ಬೋದು ಹಸಿಮೆಣ್ಸಿಕಾಯಿ ಜೊತೇಲಿ ಹಾಕಿದ್ರಲ್ವ, ಅದನ್ನು ಒಂದು ಪಾತ್ರೆಗೆ ಈಗ ಬಗ್ಗಿಸ್ಕೊಂಡು ಸ್ವಲ್ಪ ಕಾಳು ಇದನ್ನು ಹಾಕಿ ರುಬ್ಬೋದ್ರಿಂದ ಸಾಂಬಾರು ರುಚಿಯಾಗಿರುತ್ತೆ. ಕಾಳು ಬೇಯಿಸಿರೋ ಅಂತಹ ಕಾಳನ್ನು ಹಾಕಿ ರುಬ್ಬೋದ್ರಿಂದ. ಈಗ ಕಾಳು ಸಪ್ರೇಟಾಗಿ ತೆಗೆದಿಟ್ಕೊಂಡು ಒಂದು ದಪ್ಪ ಬೆಳ್ಳುಳ್ಳಿ ಕಾಳನ್ನು ಹಾಕ್ಕೊಂಡು ತೆಂಗಿನಕಾಯಿ ತುರಿ ಫ್ರೆಶ್ಶಾಗಿ ತುರಿದಿಟ್ಕೊಂಡಿರೋಂತಹ ತೆಂಗಿನಕಾಯಿ ತುರಿಯನ್ನು ಟೀ ಸ್ಪೂನ್ ಲೆಕ್ಕದಲ್ಲಿ ಒಂದು 4-5 ಟೀ ಸ್ಪೂನ್ ಆಗಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಒಂದು ಅರ್ಧ ಟೀ ಸ್ಪೂನ್ ಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಳೋಣ. ಈಗ ಬೇಯಿಸಿಟ್ಕೊಂಡಿರೋ ಅಂತಹ ಕುಂಬಳಕಾಯನ್ನು ಸಹ ಆ ಕಾಳು ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ರುಬ್ಬಿರೋ ಅಂತಹ ಮಸಾಲೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಇದನ್ನು ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ಟು ಮತ್ತು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಒಂದು ಸಾರಿ ಚೆಕ್ ಮಾಡ್ಕೊಳ್ಳೋಣ. ನೀರು ನೋಡಿ, ಸಾಂಬಾರು ಕ್ವಾಂಟಿಟಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೀರನ್ನು ಅಲ್ಲ ಗಟ್ಟಿನೂ ಅಲ್ಲ, ಮಧ್ಯದಲ್ಲಿ. ಸೊ ಆ ರೀತಿ ಮಾಡ್ಕೊಳ್ಳಿ. ಸಾಂಬಾರು ಕುದಿಯೋ ಅಷ್ಟರಲ್ಲಿ ಸ್ವಲ್ಪ ಸಾಂಬಾರು ಗಟ್ಟಿ ಬರುತ್ತೆ ಕುಂಬಳಕಾಯಿ ಹಾಕಿರೋದ್ರಿಂದ, ನಾವು ಕಾಳೆಲ್ಲ ಹಾಕಿ ರುಬ್ಬಿರೋದ್ರಿಂದ. ಸೊ ಸ್ವಲ್ಪ ನೀರಂಗೆ ಮಾಡ್ಕೊಳ್ಳಿ. ನೋಡಿ, ಈಗ ಸಾಂಬಾರು ಕುದಿಯೋ ಅಂಥ ಟೈಮಲ್ಲಿ ಸ್ವಲ್ಪ ಸಾಂಬಾರು ಈಗ ತಿಕ್ಕಾಗಿದೆ, ನೋಡ್ತಾ ಇರ್ಬೋದು ನೀವು. ಒಂದು 2 ಕುದೆ ಬರೆಸ್ಕೊಳ್ಳೋಣ, ಸಾಕಾಗುತ್ತೆ.
ಸೊ ನೋಡಿ, ಈ ರೀತಿ ಕುದಿಯೋ ಅಂಥ ಸಾಂಬಾರಿಗೆ ಈಗ ಪೂರ್ತಿ ಕಂಪ್ಲೀಟಾಗಿ ಸ್ಟವನ್ನು ಆಫ್ ಮಾಡಿ ಕೊನೆಯದಾಗಿ ಚೆನ್ನಾಗಿ ಬಿಸಿ ಮಾಡಿರೋಂತಹ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಲು ಸಾಂಬಾರು ಅಂದರೆ ಹಾಲು ಹಾಕಲೇಬೇಕು, ಚೆನ್ನಾಗಿರುತ್ತೆ. ಕೆಲವರು ಹಾಲು ಇಷ್ಟಪಡಲ್ಲ ಅಂದರು ಈ ರೀತಿ ಬರೀ ಮೆಣಸು, ಬೆಳ್ಳುಳ್ಳಿ, ತೆಂಗಿನಕಾಯಿ ರುಬ್ಬಾಕಿ ಕುದಿಸ್ಕೊಂಡ್ರೂ ಸಾಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಈಗ ಬಿಸಿ ಬಿಸಿ ಆಗಿರೋಂತಹ ಕುಂಬಳಕಾಯಿ ಮತ್ತು ಅಳಸಂದ್ರಿಕಾಯಿಯ ಹಾಲು ಸಾಂಬಾರು ರೆಡಿಯಾಗಿದೆ. ಅದ್ರ ಜೊತೆ ಕಾಂಬಿನೇಷನ್ ಮುದ್ದೆ ಸೂಪರಾಗಿರುತ್ತೆ, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಈ ರೀತಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ಕೊತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.